ಮಾಳು ಮಾಮ ಹ್ಯಾಪಿ ಬರ್ತ್ಡೇ. ಗಿಚ್ಚಿ ಗಿಲಿ ಗಿಲಿ ಮಾಳು ಮಾಮ, I love you.
I love you ಮಾಮ.
ಓ
ಹಲೋ
ನಮ್ಮ ಗ್ವಾಳ್ಯಾರ ಮಹಾದೇವ ಮಾಮ ಮೂರು ತಿಂಗಳು ಇಟ್ಕೊಂಡು ಕೂತಿದ್ದೇವ ನನ್ನ ಹೋದ ಪರಸು ಅಣ್ಣ. ಗ್ವಾಡ್ಯಾರ ಮಹಾದೇವ ಮಾಮ, ಪರಸು ಅಣ್ಣ, ಮಾಳು ನಿಪನಾಳ ಇವ್ರು ಎಲ್ಲಾರು ಮೂರ್ ಮೂರು ತಿಂಗಳು ಇಟ್ಕೊಂಡು ಕಳ್ಸ್ಯಾರ ಯವ್ವ ನನ್ನ ತಾಯಿ ನನ್ನ. ಅಯ್ಯೋ ಯಪ್ಪ, ನಿನಗೂ ಗೊತ್ತಿಲ್ಲ ಏನ?
ಹಲೋ ಹಲೋ ನಮ್ಮ ಅವ್ವ ನಮ್ಮ ಅಪ್ಪನ ದೌಡ ಕೈಸ್ಯಾಳ. ಯಾಕಂದ್ರ ನನ್ನ ಹೆಂಡತಿನೂ ಬಾಳ ಕಾಡತಾಳ.
ನಾ ನೀ ಏನ ನಿಮ್ಮ ಅವ್ವ ನಟ ನೋಡಕ ನಾನು ನೋಡೋ.
ಇಲ್ಲ, ನಮ್ಮ ಅವ್ವನು ನೋಡ್ಕೋಬೇಕ, ಹೊಳ್ ನೀ ನಾ ನಿನ್ನೂ ನೋಡ್ಕೋಬೇಕು, ಇಬ್ಬರನ್ನು ನೋಡ್ಕೋಬೇಕಾಗ.
ಹಂಗಾರ ನಿಮ್ಮ ಅವ್ವನ್ ಜೋಡ ಹೋಗ್ಬಿಡ್ನಿ.
ಏ ಇಲ್ಲ, ನಮ್ಮ ಅವ್ವನ ಜೋಡಿ ಅಷ್ಟೇ ಯಾಕ, ನಿನ್ ಜೋಡಿನೂ ಇರ್ತಾನೋ ನಮ್ಮ ಅವ್ವನ ಜೋಡಿನೂ ಇರ್ತಾನ. ನಮ್ಮ ಅವ್ವನು ಬಿಟ್ಟಿರಂಗಿಲ್ಲ, ನಾ ನಿನ್ನೂ ಬಿಟ್ಟಿರಂಗಿಲ್ಲ.
ಯವ್ವ, ಈ ಸೊಸಿನ ಎಂತ ಕೆಲ ಮಾಡಿಕೊಂಡು ಬನ್ನಿ ನನ್ನವ್ವ. ಏನು ಕಿವ್ಯಾಗ ರಾತ್ರಿ ಊದತಾಳೋ ಯವ್ವ ನನ್ನ ಮಕ್ಕ. ಬೆಲ್ಲ ಬೆಳತಾನ ಬರೇ ಚೂಟುದು ಊದುದು ಕಿವ್ಯಾಗ ಹೆಂಗ ಮಾಡಿ ನನ್ನ ಮಗನ ತಲೆನ ಕೆಡಿಸ್ಯಾರ ಯವ್ವ.
ಯವ್ವ,
ಓ ಯಪ್ಪ,
ನಾನು ಹೆಂಡ್ತಿ ಹಂಗೇನಿಲ್ಲ, ಬಾಳ ಚಲೋ ಅದಾಳ.
ಹ್ಞೂ ಹ್ಞೂ ಯಪ್ಪ, ಹಿಂದಿ ಬೆನ್ನ ಹತ್ತು ನೀ ಗಂಡಸಾರ ಗಂಡಸ. ಹ್ಮ್
ಏನ್ ಹಂಗೇನಿಲ್ಲವ, ಏನಾಗೈತಿ ನನಗ? ನಿನ್ನೂ ನೋಡ್ಕೋತಾಳ.
ಏ
ಹಿಂಗ್ ಮಾಡಿ ನೀನ್ ನಾವು ನೀನ ನಮ್ಮ ಅಪ್ಪನ ಕಾಡಿ ಕಾಡಿ ಕೊಂದ್ ಬಿಟ್ಟಿದಿ.
ನಾ ಏನ ಕೊಂದಿಲ್ಲೋ ನನ್ನಪ್ಪ. ದವಾಖಾನೆಗೆ ಉಗುಳ ನಗಡಿ ಕಸಾರಕ್ಕೆ ಬರಂತ್ಲೆ ಕರ್ಕೊಂಡು ಹೋದಿನಿ. ಮುದಕ್ಕ ಮೂರ್ ಮುದಕ್ಕ ಮೂರು ತಿಂಗಳ ಹಾಸಿಗೆ ಪದ್ಯ ಹೇಳಿದ ಅವನ ಹಳ್ಳಿಗೆ ನನ್ನ ಹಾಟ್ ಅನಸಲಿ ಡಾಕ್ಟರ. ಓ ಮುದುಕನ ಮನೆಗೆ ಕರ್ಕೊಂಡು ಬನ್ನಿ. ಮುದಕ ತಟ್ಟ ಚಾಪಿ ತಗೊಂಡು ಹನುಮಪ್ಪನ ಗುಡಿಗೆ ಮಲ್ಕಾಕ್ ಹೋತು ನನ್ನಪ್ಪ. ಒಂದ್ ದಿನ ಹೋತು, ಎರಡು ದಿನ ಹೋತು, ಮೂರು ದಿನ ಹೋತು ಯಪ್ಪ. ನನಗೂ ನಿದ್ದೆ ಹತ್ತದಿಲ್ಲ ಯಪ್ಪ.
ಮತ್ ನಮ್ಮ ಅಪ್ಪನ ಬಿಟ್ಟು ಹೆಂಗ್ ನಿದ್ದೆ ಆತತಿ?
ಹ್ಞೂ ಯಪ್ಪ, ರಾತ್ರಿ ಬಾರದಾಗ ಹೋಗಿ ಮುದುಕನ ಮನೆಗೆ ಕರ್ಕೊಂಡು ಬನ್ನಿ.
ಮುದಕ ಕಾಟಾದ ಮ್ಯಾಲ ಪುಟ ಪುಟದ ಪುಟ ಪುಟದ ಬಿತ್ತು ಮುದುಕ. ಸಾಯು ಮುದುಕ ಅಲ್ಲ, ಅವನ ಹಳ್ಳಿಗೆ ನನ್ನ ಹಾಟ್ ಹಣಸಲಿ ಡಾಕ್ಟರ್ ಕೊಂದು.
ಭೀಮ್ಯಾ ಎತ್ತಕಿನ ಮ್ಯಾಲ
ಯವ್ವ,
ಓ
ಡಾಕ್ಟರ್ ಕೊಂದಿಲ್ಲ ಅವನ, ಮನಿ ಕರ್ಕೊಂಡ್ ಹೋಗಿ ನೀ ತಪ್ಪು ಮಾಡಿದಿ.
ಓ ಏ ನನ್ನಮ್ಮಪ್ಪ, ನಿನಗೇನು ಗೊತ್ತೈತಿ? ಈಗ ಹತ್ತಿದೆಲ್ಲ ನೀನು ಹೆಂಡತಿ ಬೆನ್ನ. ಹ್ಞೂ
ಅದಕ್ಕ ನಮ್ಮ ಅಪ್ಪನ ಬಿಟ್ಟಿರಾಕ ಆಗಲಿಲ್ಲ ನಿನಗ. ಮತ್ ನಾನು ಹೇಳ್ತೇನ, ನಿನಗೂ ನೋಡ್ಕೊತಾಳ ಚೆನ್ನಾಗಿ.
ಒಟ್ಟ ಈ ಹಡಸ್ನಿಯ ಕಾಡಿಂದ ತಂದಿಯೋ ಯಪ್ಪ, ಸಾಕಾಗಿ ಹೋಗೈತಿ. ಎಲ್ಲ ಜಾಡಿ ಜಾಡಿಸಿ ಕೂಳ್ ಹಾಕತಾಳೋ ಯಪ್ಪ.
ಮತ್
ಊಟಕ್ಕ ಕೂತು ಕೂಣ ಜಾಡಿ ಜಾಡಿಸಿ ಒದಿತಾಳ. ಈಕೆ ಯಾವ ಬಿದ್ದಾಡಿ ಯವ್ವ.
ನೀ ಹಿಂಗ್ ಮಾಡ್ಯ, ನೀ ಹಿಂಗ್ ಮಾಡ್ಯ ನಮ್ಮ ಅಪ್ಪನ ಕೊಂದಿ. ಬಾಳ ಇದನ್ ಮಾಡ್ತೀನಿ, ಬಾಳ ಕಾಡ್ತೀನಿ ನಮ್ಮ ಅಪ್ಪನ. ನಾನು ಹೇಳ್ತೀನಿ ಹಿಂಗ ಕಾಡನ್ನ ನಿನ್ ಜಾಡ್ ಜಾಡ್ಸಿ ಜಾಡ್ ಜಾಡ್ಸಿ ಜಾಡ್ ಜಾಡ್ಸಿ ಹೋಯ್ತಾಳ.
ನಿನಗ ಯಪ್ಪ ಆಕಿನ ಬೆನ್ ಹತ್ತಿದಾಳವ ನಿನಗ. ಆಕಿದ ಏನು ನೋಡಿದ್ವು ನನ್ನಪ್ಪ.
ಆಕಿ
ಅಯ್ಯೋ
ಆಕಿದ್ ನೋಡುದೇನ, ಆಕೇನ್ ಬರಬರಿ ಇಲ್ಲ ನಿನಗ, ನಿನ್ ಮನಸ್ಸಿಗಿಲ್ಲ.
ಏ ಮನುಷ್ಯಗೆ ಇದ್ದಿರ್ಕಿಲ್ಲೋ ನನ್ನ ಹಾಟ್ ಕುಡ್ದರ ಅವನ.
ಮನ್ಸಿಗಿರ್ಲಕ ಮದ್ವೆ ಯಾಕೆ ಮಾಡ್ಕೊಂಡೆ ಮಗ?
ಹ್ಮ್ ಅಯ್ಯೋ
ಅಣ್ಣ ಹಂಗ ಕೊಟ್ಟು ಹೋಗ್ಬೇಡ, ಏನಾರ ಹೇಳಿ ಹೋಗ, ಗೊತ್ತಾಗೈತೆ.
ಏನು ಗೊತ್ತಾಗಕೇನ I love you ಅಂದ ಹೋದ ಯವ್ವ. ಹ್ಮ್ ಏನು ನಂದೇನು ನೋಡಿದ ಯವ್ವ ಅವ.
I love you ಮಾಮ.
ಅಲ್ಲ ನೋಡು, ಇಷ್ಟು ನೀ ಇನ್ನ ಮುದುಕಿ ಆಗಿದೆ ಅಂತ ನಿನ್ನ ಮ್ಯಾಗ ಇಷ್ಟ ಇದೈತ, ನಮ್ಮ ಅಪ್ಪ ಅಂದ ಎಷ್ಟು ನಿನ್ನ ಮ್ಯಾಗ ಹಂಬಲ ಇರಬಾರ್ದು.
I love you ಮಾಮ.
ಹ್ಞೂ ಯಪ್ಪ, ಇವ್ರದಟ್ಟ ಅಲ್ಲ.
ಮತ್ತೆ ಯಾರ್ಯಾರು ಕಾಂತಾರನ?
ಇಲ್ಲಿ ಅಲ್ಲ ಮಾಮ.
ಹಾ,
ಅಯ್ಯೋ ಅವನ್ ಹಿಂಗಲ್ಲ ಯವ್ವ. ಏನ್ ಹೇಳ, ಏನ್ ಕುಂತಲ್ಲಿ ಕುಂದ್ರಾಕಲ್ಲ, ನಿಂತಲ್ಲಿ ನಿಂದ್ರಾಕಲ್ಲ ಅಂತೇಳಿ ಹಾಡ ಹಾಡ್ಯಾನ ಯವ್ವ. ಹಿಂಗಲ್ಲ ನಮ್ಮ ಮಾವ.
ಅಂದಾಗ ಅಟ್ಟ ನೇಡ್ದ ನಮ್ಮ ಮಾಮ ನೋಡ್ಲಾ.
ಅವನು ಅವನು ಒಂದ್ ಮುನ್ನೂರದ ಎಂಬತ್ತ ಎರಡ ಏನದಾವು ಅಯ್ಯೋ ಆಕಳುಗಳು ಆಕಳುಗಳು ನನ್ನ ಹಾಟ ನಿನಗ ಅದು ಗೊತ್ತಿಲ್ಲ. ಊರ್ ಹಾಟ್ ಕುಡಿದ್ರ ಅವನ. ಹಾ ಹಾ ಪರಸು ಮಾಮ ಬಾಳು ಬಿಳುಗುಂದಿ ಮಾಮ ಯವ್ವ ಏನ್ ಹೇಳಿಲ್ಲ ಅವನ.
ಹಾ, ಒಂದ್
ಅವನ ಕಾರ್ ಗಾಡ್ಯಾಗ ಮೂರು ದಿವಸ ಕುಂಡ್ರಿಸ್ಕೊಂಡ್ ಅಡ್ಯಾಡಿ ಅಡ್ಯಾಡಿ ಯವ್ವ ನನಗ ವಾಂತಿ ಆತ ನನ್ನ ತಾಯಿ.
ಯವ್ವ, ಇಷ್ಟು ಮಂದಿಯಾಗ ನೀ ಏನ್ ನನ್ನ ಕಿಮ್ಮತ್ ಐತೋ ನಮ್ಮ ಅಪ್ಪನ ಕಿಮ್ಮತ್ತಿಗೆ ಆಯ್ತು?
ಓ ಹೋಗೋ ನನ್ನ ಹಾಟ, ನೀ ಏನು ದೊಡ್ಡ ಸೂರು ಸುತ್ತೂರು ಸೂರದಿ, ಹೆಂಡತಿನ ಬೆನ್ನು ಹಚ್ಕೊಂಡ್ ಅಡ್ಯಾಡ್ತಿ ಊರ್ ಮುಲ್ಲ ಹೋಗು. ಮತ್ತ ನನಗ್ ಹೇಳಾಕ ಬಂದ ನನ್ನ ಜಿರಲಿ.
ಅಲ್ಲ
ಹ್ಮ್ ಯವ್ವ.
ಅಲ್ಲ, ಇಷ್ಟು ಮಂದಿ ಮುಂದ ಅವ್ರು ಹಚ್ಚಿಸ್ಕೊಂಡ್ ಅಡ್ಯಾರು ಇವ್ರು ಹಚ್ಚಿಸ್ಕೊಂಡ್ ಅಡ್ಯಾರ ಅಂದ್ರ ನಮ್ಮ ಅಪ್ಪ ಏನ್ ನಿನ್ ಕರ್ಕೊಂಡ್ ಅಡ್ಯಾಡಿದಂಗ ಕಾಣುದಿಲ್ಲ.
ಹ್ಮ್ ನಂದು ಅಲ್ಲೇ ತಳಕಟ್ನಾಳ್ ಊರೈತೆಪ್ಪ. ನಮ್ ಗ್ವಾಡ್ಯಾರ ಮಾದೇವ್ ಮಾಮ ಅದಲ್ಲ. ಹ್ಮ್ ಹ್ಮ್ ಏನ್ ಎಬಸ್ತಾರ ಮೂರ್ ದಿವ್ಸಕ್ಕ ಎರಡು ದಿವ್ಸಕ್ಕ ಬಂದ್ ಬಂದ್ ಹೋಗಾನ ನನ್ನ ತಾಯಿ ಅವು.
ಅಯ್ಯೋ ಓ
ಯಾವ ನೀ ಹಿಂಗ್ ಮಾಡಿದಾರ ಕಿಮ್ಮತ್ತ ಕದೋಗಿದಿ ನಮ್ಮಪ್ಪ.
ಓ
ಹೆಲಿಕಾಪ್ಟರ್ದಾಗ ಆಡ್ಕೊಂಡ ನಿನ್ನ ನೋವು.
ನಮ್ಮ ರೈತ ಸಂಘದ ಇಳಿಗ್ಯಾರ ಇವ್ ಮಾಮ ಅದಾನ್ಲ, ವಾಡ್ಯಾರ ಮಾದೇವ ಮಾಮನ ಜೋಡ ಅವ ಬಂದು ಬಂದು ಹೊಕ್ಕಾನ.
ಹಾ. ನಿಂತಾಕ
ಹ್ಞೂ
ಅಯ್ಯೋ ನಾ ಇರ್ಲಾಕಾಗ್ಲಿ, ಅವ ಹೆಂಗ್ ಬರ್ತಾನ ನಮ್ಮ ಅವ್ವನ್ ತಾಕ.
ಅದ್ರಾಗ ಅದ್ರಾಗ ನನ್ನ ಮೊಮ್ಮಗಳ ಒಂದೈತಿ ಯವ್ವ, ಏನ್ ಹೇಳಿದೆ?
ಹಾ, ಚೊಕ್ಕ
ಹಾ
ಕಟ್ಟಿದ ಗೊಂಬಿ ಹಂಗದ ನೋಡ್.
ಕೆಂಪ ಕಟ್ಟದ ಗಂಬಿಗೆ ತೆಗಿ.
ಹ್ಞೂ ಕಟದ ಗೊಂಬೆ ಹಂಗದಾಳ.
ಹಾ,
ಅಕ್ಕಿನ ಯಾರಿಗೆ ಕೊಡ್ಬೇಕಂದನ ಗೊತ್ತೈತೇನ?
ಯಾರಿಗೆ?
ನಿಪ್ಪನ್ಯಾಳ ಮಾಳು ಮಾಮಗನ ಕೊಡವ.
ಹಾ, ಹಾಕಿದಿ ಕೆಚ್ಚ. ಯಾಕಂದ್ರ ಮಾ ನಿಪ್ನ ಮಾಮು ಮಾಮ ಅಂತೇಳಿ ಹವಾ ಕೇಳಿದಿಲ್ಲ.
ಹಾ ಏನ್ ಹಾಡ ಹಾಡ್ಯಾನ ಗೊತ್ತೈತೆ ನನ್ನ ಹಾಟ?
ಹಾ, ಏನ್ ಹಾಡ್ಯಾನು?
ಹಾ ಏನ ಗಿಚ್ಚಿ ಕುಣಿತಾಳೋ ಯಪ್ಪ ತಕ್ಕ ತಯತ್ತ.
ಓಹೋ, ಯಾಕ ಅದನ್ನ ಒಂದ ಯಾಕ ಹಿತ್ತಲಕ್ಕ
ಶಂಕ್ರಿಯ
ಹಾ ಅಯ್ಯೋ ಹಿತ್ತಲಕ್ಕ ಕರೆದ ಕರೆದ ಹಂಗ ನನ್ನ ಮಗಳನ್ನ ಒಳಗ್ ಹಾಕೊಂಡ ನಾವ.
ಕರಿಬೇಡ ಮಾಮ ಮರ್ತೇನ
ಬಾರಿ ಮತ್ ನೀನು.
ಅಂದಾಗ ಅಂದಾಗ ಆ ಮಾಮನ ಮ್ಯಾಗ ಮನಸ್ಸು ಮಾಡಿದಿ ನೀನು ಕೊಡಾಕ.
ಹ್ಞೂ ಏ ನನ್ನ ಹಾಟ ಹೋಗುಣ ಬಾ, ಮಂದಿ ಹಿಡ್ಕೊಂಡು ಕರ್ರ ಕರ್ರ ಬೇಯ್ತಾರ.
ಏ ಬಾ ಸಾಕ್.
ಮಾಮ ಎತ್ತಲ ಕಡೆ ಹೋಗಿ ಬರ್ನು ಬಾ.
Thank you thank you.
ಹಾ ಪರ್ಸು ಮಾವ, ಅಯ್ಯೋ ಏನ್ ಹೇಳಿ ನಿನ್ನಿಂದ ಬ್ಯಾಡ. ಹ್ಮ್ ಬ್ಯಾಡ ಅಂದ್ರಿ. ಅಯ್ಯೋ ಅವಂದ ಒಳ್ಳೆ ಐತಿ ನಿನಗ್ ಗೊತ್ತಿಲ್ಲ ಏನ? ಹಾ ಬರೇ ರಾತ್ರಿ ಮಿಸ್ ಕಾಲ್ ಕೊಡ್ತಾನ ಯವ್ವ ಪರ್ಸು ಮಾವ. ಒಂದ್ ದಿವ್ಸಕ್ಕ ನಾಲ್ಕರಿಂದ ಹಿಡಿದು ಎಂಟು ಸಲ ಕೊಡ್ತಾನ ಯವ್ವ. ಏನ ಅಯ್ಯೋ ಅವ I love you ಅಂದನೋ ಯವ್ವ. ಹಾ ಫೋಟೋ ತೆಗೆ ಯಪ್ಪ, ಎಲ್ಲಿದಿ ನನ್ನಪ್ಪ? ನನ್ನ ಹಾಟ ಫೋಟೋ ತೆಗಿ. ಇಡಿಯೋ ಸಾಹೇಬ್ರು ಪೊಲೀಸರು ಸಾಹೇಬ್ರು ಬಿಡ್ರಿ ನಾ ನಮ್ಮ ಹುಡುಗನ. ಮಾಮ ಮಾಲು ಮಾಮಾಗ ನನ್ನ ಮೊಮ್ಮಗಳನ್ನ ಕೊಟ್ಟ ಗಿಚ್ಚಿ ಗಿಲಿ ಗಿಲಿ ಮದ್ವಿ ಮಾಡ್ತಾನ. ಆ, ಆ.
Thank you thank you. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆಗಳು. ನಿಜವಾಗ್ಲೂ ಬಹಳ ಅದ್ಭುತವಾದಂತಹ ಕಲೆ. ಯಾಕಂದ್ರೆ ಈ ರೀತಿಯಾಗಿ ಕೂಡ ನಿಮ್ಮನ್ನ ನಗಿಸಬಹುದು ಅನ್ನೋ ಒಂದು ಟ್ಯಾಲೆಂಟ್ ಅನ್ನು ತೋರಿಸ್ಕೊಟ್ಟಿರ್ತಕ್ಕಂಥವ್ರು ನಮ್ಮ ತಲಕಟ್ನಾಳ ಅಜ್ಜಿ ಅಂಡ್ ಟೀಮ್ಗೆ ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಈಗ ಹಾ ಹಾ.